ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಸುಧಾ ಜಿಜ್ಞಾಸಾಯ ಸರ್ವಸುಬುಧಾನಂದದಾಯಕಾನ್ ಸುಪ್ರಜ್ಞೇಂದ್ರ ಮುನೀನ್ ವಂದೇ ಸದಾ ವಿದ್ಯಗುರುನ್ ಮಮ. ದುರ್ವಾದಿದ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋತ್ಯಂತದಯಾಲವೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪರಮ ಮಂಗಳಕರವಾದ ಮಾಸ ಮಾಘಮಾಸ. ಅದರಲ್ಲಿ ಈ ಮಾಘಮಾಸದಲ್ಲಿ ರುದ್ರದೇವರನ್ನು ವಿಶೇಷವಾಗಿ ಅರ್ಚಿಸುವಂಥ ದಿವಸ ಇದೇ ತ್ರಯೋದಶಿ. ಅಂಥ ರುದ್ರದೇವರ ದಿವ್ಯ ಸನ್ನಿಧಾನ ಕ್ಷೇತ್ರ ನಂಜನ್ನ ಉಂಡವ, ನಂಜುಂಡ ಅಂತ ಪ್ರಸಿದ್ಧನಾದಂಥವನು. ಆ ರುದ್ರದೇವರ ಅಂತರ್ಯಾಮಿಯಾದ ಲಕ್ಷ್ಮೀ ನರಸಿಂಹದೇವರು ಜಾಗೃತರಾದಂಥ ಸ್ಥಳ, ಪರಶುರಾಮ ದೇವರು ನೆಲೆಸಿದಂಥ ಸ್ಥಳ, ಕಪಿಲಾ ನದಿ ಹರಿತಕ್ಕಂಥ ದಿವ್ಯ ಕ್ಷೇತ್ರ ಈ ನಂಜನಗೂಡು. ಈ ನಂಜನಗೂಡು ಮಾಧ್ವ ಪರಂಪರೆಗೆ ಬಹಳ ಮುಖ್ಯ ಕೇಂದ್ರವಾಗಿದೆ. ಯಾಕೆ ಅಂತಂದರೆ ಜಗದ್ಗುರುಗಳಾದ ಶ್ರೀಮನ್ ಮಧ್ವಾಚಾರ್ಯರ ನೇರ ಪರಂಪರೆ, ಟೀಕಾರಾಯರಿಂದ ಮುಂದುವರೆದ ವಿಬುಧೇಂದ್ರ ತೀರ್ಥರಿಂದ ಪ್ರವರ್ತಿತವಾದ ದಿವ್ಯವಾದ ಪೀಠ ರಾಘವೇಂದ್ರ ಸ್ವಾಮಿಗಳವರ ಮಠ. ಅದೇ ಪೀಠದಲ್ಲಿ ಬಂದಂಥ ಅನೇಕ ಯತಿಗಳು ಇಲ್ಲಿದ್ದಾರೆ, 5 ಜನ ಪ್ರಮುಖರು. ಅದರಲ್ಲಿ ಸುಪ್ರಜ್ಞೇಂದ್ರ ತೀರ್ಥರ ಒಂದು ಸ್ಮರಣೆ. ಅವರ ಬಗ್ಗೆ ಹೇಳುವಾಗ ಸುಕೃತೀಂದ್ರ ತೀರ್ಥರು ಹೇಳ್ತಾ ಇದ್ದಾರೆ, ಸದಾ ಸುಧಾ ಜಿಜ್ಞಾಸಾಯ, ನಿರಂತರವಾಗಿ ಸುಧಾ ಜಿಜ್ಞಾಸ. ಸುಧಾ ಅಂದ್ರೇನು? ಟೀಕಾರಾಯರ ಗ್ರಂಥ. ಟೀಕಾರಾಯರ ಗ್ರಂಥ ಏನು ಹೇಳಕ್ ಹೊರಟಿದೆ? ಅದು ಶ್ರೀಮದಾಚಾರ್ಯರ ಬ್ರಹ್ಮಸೂತ್ರ ಭಾಷ್ಯವನ್ನು ಹೇಳಕ್ ಹೊರಟಿದೆ. ಬ್ರಹ್ಮಸೂತ್ರ ಭಾಷ್ಯ ಏನಕ್ಕೆ ಹೇಳಕ್ ಹೊರಟಿದೆ? ಬ್ರಹ್ಮಸೂತ್ರವನ್ನು ಹೇಳಕ್ ಹೊರಟಿದೆ. ಬ್ರಹ್ಮಸೂತ್ರ ಏನು ಹೇಳ್ತಿದೆ? ಇಡೀ ವೇದವನ್ನು ಹೇಳ್ತಾ ಇದೆ. ಅಂದರೆ ಸದಾಕಾಲ ಆ ವೇದಗಮ್ಯನಾದ ಪರಮಾತ್ಮನ ಚಿಂತನೆಯಲ್ಲಿ ರಥರಾದಂಥವರು ಸುಪ್ರಜ್ಞೇಂದ್ರ ತೀರ್ಥರು. ಅವರ ವಿದ್ವತ್ತು ಅದನ್ನು ನಾವು ಅಳಿಲಿಕ್ಕಾಗಲ್ಲ. ಏನೇನು ವಿದ್ವತ್ತಿದೆ ಅದನ್ನು ಒಂದು ತಕ್ಕಡಿಗೆ ಹಾಕಿ ಇನ್ನೊಂದು ತಕ್ಕಡಿಯಲ್ಲಿ ಸುಪ್ರಜ್ಞೇಂದ್ರ ತೀರ್ಥರನ್ನು ಕೂರಿಸಿದ್ರೆ ಇಬ್ಬರೂ ಸಮವಾದಂಥ ಜ್ಞಾನ ಅಂತ. ಅಂಥ ವಿದ್ವತ್ತು ಮಣಿಗಳು. ಇದು ನಮ್ಮ ಮಾತಲ್ಲ, ಇದು ಗುರುಜಗನ್ನಾಥದಾಸರ ಮಾತು. ರಾಯರ ಅಂತರಂಗ ಭಕ್ತರು ಇವರನ್ನು ಸ್ತೋತ್ರ ಮಾಡ್ತಾ ಇದ್ದಾರೆ ಈ ರೀತಿಯಲ್ಲಿ. ಅಂಥ ಮಹಿಮಾವಂತರು ಸುಪ್ರಜ್ಞೇಂದ್ರ ತೀರ್ಥರು. ಈ ನಂಜನಗೂಡಿನಲ್ಲಿ ತಾವು ತಮ್ಮ ಪೂರ್ವಿಕ ಗುರುಗಳಾದ ಸುಬೋಧೇಂದ್ರ ತೀರ್ಥರು, ಸುಜನೇಂದ್ರ ತೀರ್ಥರು, ಸುಜ್ಞಾನೇಂದ್ರ ತೀರ್ಥರ ವೃಂದಾವನ ನಂತರದಲ್ಲಿ ಆ ಸುಜ್ಞಾನೇಂದ್ರ ತೀರ್ಥರ ಹಿಂಬದಿಯಲ್ಲಿ ತಾವು ಸನ್ನಿಹಿತರಾಗಿದ್ದಾರೆ. ಅವರ ಬದಿಯಲ್ಲಿ ಅವರ ಪ್ರಿಯ ಶಿಷ್ಯರಾದ ಸುಕೃತೇಂದ್ರ ತೀರ್ಥರು ಕೂಡ ಸನ್ನಿಹಿತರಾಗಿದ್ದಾರೆ. ಅಂತ ಸುಪ್ರಜ್ಞೇಂದ್ರ ತೀರ್ಥರು ಆ ಬ್ರಹ್ಮದೇವರಿಂದ ಕರಾರ್ಚಿತವಾದ ಚತುರ್ಯುಗ ಮೂರ್ತಿ ಮೂಲರಾಮಚಂದ್ರ ದೇವರನ್ನು ಅರ್ಚಿಸಿ ಆ ನಂಜುಂಡೇಶ್ವರನ ಅಂತರ್ಯಾಮಿಯಾದ ಆ ನರಸಿಂಹದೇವರ ಸನ್ನಿಧಾನದಲ್ಲಿ ಈಗಲೂ ಕೂಡ ವಿರಾಜಮಾನರಾಗಿ ಬರ್ತಕ್ಕಂಥ ಭಕ್ತರನ್ನು ಅನುಗ್ರಹ ಮಾಡ್ತಾ ಇದ್ದಾರೆ. ಆ ಗುರುಗಳನ್ನು ಎಷ್ಟು ಸ್ತುತಿಸಿದ್ರು ಕಮ್ಮಿ. ಯಾಕಂದರೆ ಆ ಮಹಾನುಭಾವರು ಅವರ ಹೆಸರು ಹೇಳಲಿಕ್ಕೂ ನಮ್ಮ ಯೋಗ್ಯತೆ ಇಲ್ಲ. ಆದರೂ ಕೂಡ ಅವರ ಹತ್ರ ಬಂದಾಗ ನಮಗೆ ವಿಶೇಷವಾಗಿರ್ತಕ್ಕಂಥ ಪ್ರಜ್ಞೆ, ಸುಪ್ರಜ್ಞೆ. ಅವರ ಹೆಸರೇ ಸುಪ್ರಜ್ಞೇಂದ್ರ. ಅವರ ನಾಮನೇ ಹೇಳ್ತಿದೆ ಸುಪ್ರಜ್ಞೇಂದ್ರ. ನಮಗೆ ಪ್ರಜ್ಞೆನೇ ಇಲ್ಲ. ಏನು ಪ್ರಜ್ಞೆ ಇಲ್ಲ? ದೇವರ ಎದುರುಗಡೆ ಇದ್ದರೂ ನಮ್ಮ ವಿಚಾರಗಳನ್ನು ಮಾತಾಡ್ತೀವಿ, ಪುಸ್ತಕವನ್ನು ತೆಗೆದಿದ್ರೆ ಪುಸ್ತಕದ ವಿಚಾರ ಬಿಟ್ಟು ನಮ್ಮ ವಿಚಾರವನ್ನು ಮಾತಾಡ್ತೀವಿ. ಈ ರೀತಿ ಲೌಕಿಕ ಜೀವನದಲ್ಲೂ ಅಷ್ಟೇ ಮತಿ ಇಲ್ಲದೆ ಮಾತಾಡ್ತಿರ್ತೀವಿ. ಅದಕ್ಕೆ ನಮಗೆ ಬೇಕಾಗಿರೋದು ಮೊದಲು ಎಚ್ಚರಿಕೆ, ಪ್ರಜ್ಞೆ. ಅಂತ ಜೀವನದಲ್ಲಿ ಎಚ್ಚರಿಕೆಯನ್ನು ಕೊಟ್ಟು ದೇವರಿದ್ದಾನೆ ಅನ್ನೋ ಪ್ರಜ್ಞೆಯನ್ನು ಕೊಡ್ತಕ್ಕಂಥವರೇ ಸುಪ್ರಜ್ಞೇಂದ್ರ ತೀರ್ಥರು. ಅಂಥವರ ದಿವ್ಯ ಸನ್ನಿಧಾನ ಕ್ಷೇತ್ರ ಅಲ್ಲಿದ್ದೀವಿ. ಅವರನ್ನು ಒಂದು ಸ್ಮರಣೆ ಮಾಡಿ ಅವರ ಪಾದಗಳಿಗೆ ವಿನಮ್ರವಾಗಿ ನಮಿಸೋಣ. ನಿರುತದಿ ಭಜಿಸು ಸುಪ್ರಜ್ಞೇಂದ್ರ ತೀರ್ಥರ ಕರುಣ ಸುಪಾತ್ರರ, ನಿರುತದಿ ಭಜಿಸು ಸುಪ್ರಜ್ಞೇಂದ್ರ ತೀರ್ಥರ. ಪರಮದಯಾಳು ಉದ್ಧರಿಸನ್ನನ್ನು, ಪರಮದಯಾಳು ಉದ್ಧರಿಸನ್ನನ್ನು, ಕರ ಪಿಡಿಯುತ್ತ ಹರುಷದಿ ನಿರುತದಿ ಭಜಿಸಲು, ನಿರುತದಿ ಭಜಿಸು ಸುಪ್ರಜ್ಞೇಂದ್ರ ತೀರ್ಥರ. ಹಂಸನಾಮಕನ ಪೀಠದಿ ವಿರಾಜಿಪ ಕಂಸಾರಿಯ ಭಜಕ, ಹಂಸನಾಮಕನ ಪೀಠದಿ ವಿರಾಜಿಪ ಕಂಸಾರಿಯ ಭಜಕ, ಸಾಂಶರೂಪನೇ ದರುಶನ ನೀಡಯ್ಯ, ಸಾಂಶರೂಪನೇ ದರುಶನ ನೀಡಯ್ಯ, ತಾಂಸವ ಕಳೆದೆನಗೆ ನಿರುತದಿ ಭಜಿಸು ಸುಪ್ರಜ್ಞೇಂದ್ರ ತೀರ್ಥರಾಮ್. ಸುಮಂತ್ರ ಕ್ಷೇತ್ರದಿ ಸುಧಾ ಚಂದ್ರಿಕದ ಸುಮಾಲೆಯನರ್ಪಿಸಿ ಶ್ರೀಮನ್ಮೂಲ ರಾಮನ ಒಲಿಸುತ್ತ, ಶ್ರೀಮನ್ಮೂಲ ರಾಮನ ಒಲಿಸುತ್ತ, ಕಾಮಿತಗಳ ಗರೆವ ನಿರುತದಿ ಭಜಿಸು ಸುಪ್ರಜ್ಞೇಂದ್ರ ತೀರ್ಥರ. ಗುರುರಾಜರ ಕರುಣಾಪಾತ್ರ ಯತಿಯೇ ತ್ವರಿತಗಳನ ತೆರೆವೆ, ಗುರುರಾಜರ ಕರುಣಾಪಾತ್ರ ಯತಿಯೇ ತ್ವರಿತಗಳನ್ನು ತರಿವೆ, ಗುರು ಗರುವ ಮತಗಳನ್ನು ಕುಗ್ಗಿಸಿವಾದದಿ, ಗರುವ ಮತಗಳ ಕುಗ್ಗಿಸಿವಾದದಿ, ಮಾರುತನ ಒಲಿಸಿದ ನಿರ್ತದಿ ಭಜಿಸು ಸುಪ್ರಜ್ಞೇಂದ್ರ ತೀರ್ಥರ.
ಕಪಿಲಾ ತಟದಿ ವಾಸಿಪ ಗುರುವರ್ಯ, ತಪ ಜಪಗಳ ನಿರುತ ಕೃಪಣವತ್ಸಲನೆ ಜ್ಞಾನವ ನೀಡಯ್ಯ, ಕೃಪಣವತ್ಸಲನೆ ಜ್ಞಾನವ ನೀಡಯ್ಯ, ಶಾಪವ ಕಳೆದೆ ಮಗೆ ನಿರುತದಿ ಭಜಿಸು ಸುಪ್ರಜ್ಞೇಂದ್ರ ತೀರ್ಥರಾಮ್. ಸುಗುಣ ಮುನಿಗಳ ಕರ ಸಂಜಾತ, ಅಗಣಿತ ಗುಣಶೀಲ ಸುಗುಣ ಮುನಿಗಳ ಕರಸಂಜಾತ, ಅಗಣಿತ ಗುಣಶೀಲ ಜಗದರ ಹಯಾಸ್ಯ ವಿಠಲನ ಮೂರುತಿಯ, ಜಗದರ ಹಯಾಸ್ಯ ವಿಠಲನ ಮೂರುತಿಯ, ಆ ಪೊಗಳುವ ಯತಿವರ್ಯ ನಿರುತದಿ ಭಜಿಸು ಸುಪ್ರಜ್ಞೇಂದ್ರ ತೀರ್ಥರ. ಕರುಣ ಸುಪಾತ್ರರ ಪರಮದಯಾಳು ಉದ್ಧರಿಸನ್ನನ್ನು, ಕರಪಿಡಿದ ರುಷದಲ್ಲಿ ನಿರುತದಿ ಭಜಿಸು ಸುಪ್ರಜ್ಞೇಂದ್ರ ತೀರ್ಥರ. ಕರುಣ ಸುಪಾತ್ರರ ನಿರುತದಿ ಭಜಿಸು ಸುಪ್ರಜ್ಞೇಂದ್ರ ತೀರ್ಥರ. ಈ ಮಹಾಗುರುಗಳು ಯಾರಿಂದ ಬಂದರು ಅಂತಂದ್ರೆ ಇಡೀ ಜಗತ್ತಿಗೆ ಮೃಷ್ಟಾನ್ನ. ಜಗತ್ತು ಅಂತಂದ್ರೆ ಜಗತ್ತಲ್ಲಿರೋರೆಲ್ರಿಗೂ ಅಂತಲ್ಲ, ಯಾರ್ಯಾರು ಅವರಿಂದ ಯೋಗ್ಯಕ್ಕೆ ಪಾತ್ರರಾದಂಥವ್ರು ಅಂಥವ್ರಿಗೆಲ್ಲ ಮೃಷ್ಟಾನ್ನವನ್ನು ಹಾಕಿದಂಥವ್ರು. ಸುಮೃಷ್ಟಾನ್ನ ಪ್ರದಾತಾರಂ ಸುಗುಣೇಂದ್ರ ಗುರುಂಬುಜ. ಆ ಸುಮೃಷ್ಟಾನ್ನವನ್ನು ಭುಂಜಿಸಿದಂಥವ್ರು ಇವರು. ಯಾವ ಸುಮೃಷ್ಟಾನ್ನ? ಆ ಯಾವನ್ನ ಅಂತಂದ್ರೆ ಅದು ಜ್ಞಾನ ಅನ್ನ. ಆ ಜ್ಞಾನ ಅನ್ನವನ್ನು ಸುಗುಣೇಂದ್ರ ತೀರ್ಥರಿಂದ, ಸುಗುಣಗಳ ಭರಿತರು, ಆ ಗುಣಪೂರ್ಣರಾದ ಆ ಗುರುಗಳಿಂದ ಉದ್ಭವಿಸಿದಂಥ ಕರಕಮಲ ಸಂಜಾತರಾದ ಸುಪ್ರಜ್ಞೇಂದ್ರ ತೀರ್ಥರಲ್ಲಿ ಅವರ ಆರಾಧನೆ ಈ ಸಂದರ್ಭದಲ್ಲಿ ನಮಸ್ತಾ, ಆ ಗುರುಗಳು ನಮಗೆ ನಿಮಗೆ ಎಲ್ರಿಗೂ ಕೂಡ ಸನ್ಮಂಗಳವನ್ನುಂಟು ಮಾಡಲಿ, ತನ್ಮೂಲಕ ರಾಯರಲ್ಲಿ ಭಕ್ತಿ ಬರಲಿ, ಅವರ ಅಂತರ್ಯಾಮಿಯಾದ ಮುಖ್ಯ ಪ್ರಾಣದೇವರಲ್ಲಿ, ಸೀತಾಪತಿ ಮೂಲರಾಮಚಂದ್ರನ ಅಭಿನ್ನನಾದ ಲಕ್ಷ್ಮೀ ನರಸಿಂಹದೇವರಲ್ಲಿ ಶ್ರದ್ಧಾಭಕ್ತಿಗಳನ್ನಿಟ್ಟಿ ಸನ್ಮಾರ್ಗದಲ್ಲಿ ನಡೆಸಲಿ ಅಂತ ಪ್ರಾರ್ಥನೆ ಮಾಡ್ತಾ ಶ್ರೀ ಕೃಷ್ಣಾರ್ಪಣಮಸ್ತು, ಗುರುಮಧ್ವೇಶಾರ್ಪಣಮಸ್ತು.
ಹಯಾಸು ವಿಠಲ ಅಂದ್ರೆ ಯಾರದು? ಅಂಕಿತ ಯಾರಿಂದ?
ಜಯಸಿಂಹ ಅಂತ ತಿರುಮಲೇಶ್ವರ ವಿಠಲ ಪರಿಮಳ ಅವರಿಂದ ಅವರ ಶಿಷ್ಯ.
ಇದು ಹೌದು, ತುಂಬ ಸಂತೋಷ ಆಯಿತು. ಸುಷಮೇಂದ್ರರಿಗೆ ತಾತ ಇವರು.
ಹೌದಾ?
ಸುಷಮೇಂದ್ರ ತಾತ ಇದ್ದಾರೆ.
ಓಹೋ.